ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರೆ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಗ್ರಾಮ್ ಚಿನ್ನದಿಂದ ಆರು ಗ್ರಾಮ್ ಒಳಗಡೆ ಇರುವಂತಹ ಚಿನ್ನದಲ್ಲಿ ಹಾರಗಳನ್ನ ನೆಕ್ಲೆಸ್ ಹಾಗೂ ಕಿವಿ ಓಲೆಗಳನ್ನ ಬಳೆಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಡದೇ ಚಾನಲ್ ನೋಡ್ತಾ ಇದ್ದೀರಾ ಅಂತ ಆದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ಗಳನ್ನ ನೀವು ನೋಡ್ತಾ ಇರಬಹುದು ನಾನು ಒಟ್ಟಿಗೆ ಎಲ್ಲಾ ನೆಕ್ಲೆಸ್ ಗಳನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ ಒಂದು ಏಳು ಡಿಸೈನ್ಸ್ ಗಳನ್ನ ಅಂದ್ರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಇರುವಂತಹ ಪೆಂಡೆಂಟ್ ಗಳು ನಮಗೆ ಬಂದಿರುವಂತದ್ದು ಏಳು ನೆಕ್ಲೆಸ್ ಗಳನ್ನ ಒಟ್ಟಿಗೆ ತೋರಿಸಿದೀನಿ ಇದರಲ್ಲಿ ಯಾವುದೇ ಗಳು ಆದ್ರೂ ಕೂಡ ನಿಮಗೆ ಎರಡು ಗ್ರಾಮಲ್ಲಿ ಸಿಗ್ತಾ ಇರುವಂತದ್ದು ತುಂಬನೇ ಒಂದು ಚೆನ್ನಾಗಿದೆ ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ನೆಕ್ಲೆಸ್ಗಳು ಇಷ್ಟ ಆದರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ನಿಮಗೆ ಯಾವ ಒಂದು ಡಿಸೈನ್ ಇಷ್ಟ ಆಗಿರುತ್ತೋ ಆ ಒಂದು ಸ್ಕ್ರೀನ್ ಸ್ಕ್ರೀನ್ಶಾಟ್ ಮಾಡಿ ಇಲ್ಲಿ ಕೊಟ್ಟಿರುವಂಥ ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆ ನೀವು ಮುತ್ತಿನ ಮಣಿಗಳನ್ನ ಹಾಕಿ ಕೂಡ ಮಾಡಿಸ್ಕೋಬೇಕು ಅಂತಿಲ್ಲ ಗ್ರೀನ್ ಜೇಡ ಮಣಿ ಹಾಕ್ಬೋದು ರೂಬಿ ಮಣಿಯನ್ನು ಹಾಕ್ಬೋದು ಹವಳದ ಮಣಿ ಹಾಕ್ಬೋದು ಈ ಯಾವುದನ್ನಾದರೂ ಕೂಡ ಹಾಕಿ ಕೂಡ ನೀವು ಮಾಡಿಸ್ಕೋಬೋದು ಅದೇ ರೀತಿ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ನೀವು ಕಿವಿ ತುಂಬ ಕಾಣುವಂತಹ ಒಂದು ಕಿವಿ ಓಲೆ ನಮಗೆ ಕೇವಲ ಮೂರು ಗ್ರಾಮು ತೊಂಬತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಇದು ಒಂದು ಹೂವಿನ ದಳ ಯಾವ ರೀತಿ ಬರುತ್ತೋ ಆ ರೀತಿಯಾಗಿ ನಮಗೆ ಈ ಒಂದು ಪಿಂಕ್ ಸ್ಟೋನ್ ಅನ್ನು ಕೊಟ್ಟಿದ್ದಾರೆ ಹಾಗೆ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಅನ್ನ ಕೂಡ ಮಧ್ಯದಲ್ಲಿ ಕೊಟ್ಟಿರುವಂಥದ್ದು ನಾವಿಲ್ಲಿ ಇಲ್ಲಿ ನೋಡ್ತಾ ಇರಬಹುದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತ ಈ ಒಂದು ಬಳೆಯನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಮೂರು ಸ್ಟೋನ್ ಗಳನ್ನ ನಮಗೆ ಕೊಟ್ಟಿದ್ದಾರೆ ಫ್ರಂಟ್ ಅಲ್ಲಿ ನಮಗೆ ಈ ರೀತಿಯಾದ ಒಂದು ಡಿಸೈನ್ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ನಿಮಗೆ ಫುಲ್ ಪ್ಲೇನ್ ಬಂದಿರುವಂತದ್ದು ನಾವು ಇಲ್ಲಿ ನೋಡ್ತಾ ಇರಬಹುದು ಈ ಒಂದು ಬಳೆಯಲ್ಲಿ ನಮಗೆ ಐದು ಗ್ರಾಮು ಎಂಟುನೂರು ಮಿಲಿ ಅಷ್ಟೇ ಇರುವಂತದ್ದು ಫ್ರೆಂಡ್ಸ್ ಆರು ಗ್ರಾಮ್ ಕೂಡ ಇಲ್ಲ ನಮಗೆ ನೋಡ್ತಾ ಇರಬಹುದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿಂಗ್ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಲಕ್ಷ್ಮಿ ಡಿಸೈನ್ ಇರುವಂತಹ ಪೆಂಡೆಂಟ್ ಗಳನ್ನ ನೀವು ನೋಡ್ತಾ ಇರಬಹುದು ಎಲ್ಲವೂ ಕೂಡ ನಮಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಡಿಸೈನ್ಸ್ ಗಳಲ್ಲಿ ಇರುವಂತದ್ದು ಇವೆಲ್ಲವೂ ನಮಗೆ ಐದು ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂತಹ ಈ ಒಂದು ಪೆಂಡೆಂಟ್ ಗಳು ಕೆಲವೊಂದರಲ್ಲಿ ನಾವು ನೋಡಬಹುದು ತುಂಬಾ ಸ್ವಲ್ಪ ಅಗ್ಲವಾಗಿ ಬಂದಿರುವಂತದ್ದು ಕೆಲವೊಂದರಲ್ಲಿ ನಮಗೆ ಒಂದ್ ಸ್ವಲ್ಪ ಲಕ್ಷ್ಮಿ ಡಿಸೈನ್ ಸ್ವಲ್ಪ ಚಿಕ್ಕದಾಗಿ ಕೂಡ ಬಂದಿದೆ ಹಾಗೆ ಇದರಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕುಚನಾಗಿ ಕೊಟ್ಟಿದ್ದಾರೆ ಹಾಗೆನೆ ನೋಡ್ತಾ ಇರಬಹುದು ಇಲ್ಲಿ ನಮಗೆ ಮೆರೂನ್ ಸ್ಟೋನ್ ಗಳನ್ನ ಕೂಡ ಕೊಟ್ಟಿರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಮೇಘ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಇಲ್ಲಿ ಯಾವ ಒಂದು ಡಿಸೈನ್ ಬೇಕೋ ಆ ಒಂದು ಡಿಸೈನ್ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ ಮಾಡಬಹುದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಬ್ಲಾಕ್ ಕಲರ್ ಥ್ರೆಡ್ ಬಂದಿರುವಂತದ್ದು ತುಂಬಾ ಚೆನ್ನಾಗಿ ನಮಗೆ ಈ ಒಂದು ಥ್ರೆಡ್ ಅನ್ನ ನಾವು ಇಲ್ಲಿ ನೋಡಬಹುದು ಇದರ ಮಧ್ಯ ಮಧ್ಯದಲ್ಲಿ ನಾವು ನೋಡಬಹುದು ಎರಡೂ ಸೈಡ್ ಅಲ್ಲಿ ಕೂಡ ಮೂರು ಮೂರು ಜೋಮಾರದ ಗುಂಡುಗಳನ್ನ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಕೂಡ ಥ್ರೆಡ್ ಇರುವಂತದ್ದು ಹಾಗೆ ನಮಗೆ ಫ್ರಂಟ್ ಅಲ್ಲಿ ನೋಡಬಹುದು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ ಇದು ನಮಗೆ ಐದು ಗ್ರಾಮ ಅಲ್ಲಿ ಸಿಗ್ತಾ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಮೇಘ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದಾರೆ ನೋಡಬಹುದು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಮೂರು ಎಳೆಯಲ್ಲಿ ಪಿಂಕ್ ಕಲರ್ ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಫ್ರಂಟ್ ಅಲ್ಲಿ ಕೊಟ್ಟಿರುವಂತಹ ಒಂದು ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಲಕ್ಷ್ಮಿ ಡಿಸೈನ್ ಇರುವಂತದ್ದು ಪಿಕಾಕ್ ಡಿಸೈನ್ ಕೂಡ ಇರುವಂತದ್ದು ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಮೀಡಿಯಂ ಸೈಜ್ನ ಚಿನ್ನದ ಗುಂಡುಗಳನ್ನ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಇದರಲ್ಲಿರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ಆರ್ನೂರ ಹತ್ತು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಹರ್ಷ ಜುವಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ವೇರ್ ಮಾಡಿದಾಗ ಕೂಡ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಬಹುದು ಹಾಗೆನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜ್ ಒಂದು ಮುತ್ತಿನ ಮಣಿಯನ್ನ ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ತಾವರ ಮೇಲೆ ಕೊಟ್ಟಿರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಪಿಕಾಕ್ ಡಿಸೈನ್ ಕೂಡ ಇರುವಂತದ್ದು ಫ್ಲವರ್ ಡಿಸೈನ್ ಇರುವಂತದ್ದು ನಾವು ಇಲ್ಲಿ ನೋಡಬಹುದು ಹಾಗೆ ಮೆರುನ್ ಸ್ಟೋನ್ ಕೂಡ ಈ ಒಂದು ಪೆಂಡೆಂಟ್ ಅಲ್ಲಿ ಇರುವಂತದ್ದು ಹಾಗೆ ಮೀಡಿಯಂ ಸೈಜಿನ ಚಿನ್ನದ ಗುಂಡುಗಳನ್ನು ಐದು ಗುಂಡುಗಳನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮು ಒಂಬೈನೂರ ನಲವತ್ತು ಮಿನಿ ಅಷ್ಟೇ ಇರುವಂತದ್ದು ಅದ್ರ ನಿಜವಾಗ್ಲು ವೇರ್ ಮಾಡಿದಾಗ ಒಂದು ಆರು ಆರೂವರೆ ಗ್ರಾಮಲ್ಲಿ ಇರುವಂತಹ ನೆಕ್ಲೆಸ್ ಯಾವ ರೀತಿಯಾಗಿ ಕಾಣುತ್ತೋ ಆ ರೀತಿಯಾಗಿ ಕಾಣುತ್ತೆ ನೋಡಬಹುದು ಹೇಗೆ ಕಾಣ್ತಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರಬಹುದಲ್ವಾ ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರಬಹುದು ಈ ಒಂದು ಬ್ಯಾಂಗಲ್ ನಮಗೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಯಾಕಂದ್ರೆ ತುಂಬಾ ಜನ ಇಷ್ಟಪಡ್ತಾರೆ ಯಾಕಂದ್ರೆ ಸ್ಯಾರಿಗೆ ಡ್ರೆಸ್ ಗೆ ಎಲ್ಲದಕ್ಕೂ ಕೂಡ ನಾವು ನಮ್ಮ ಒಂದು ಯಾವ ಕಲರ್ ಬೇಕೋ ಆ ಕಲರ್ಗೆ ನಾವು ಮ್ಯಾಚ್ ಮಾಡಿ ಹಾಕೊಳ್ಳುವಂತಹ ಒಂದು ಆಪ್ಷನ್ ಕೂಡ ಇದೆ ಹಾಗೇನೆ ನಮಗೆ ಇದರಲ್ಲಿ ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ನಮಗೆ ತುಂಬಾ ಬಳೆ ಉಂಟೆನೋ ಇವ್ರ ಹತ್ರ ಅಂತ ಅನ್ಸುತ್ತೆ ಆ ರೀತಿಯಾಗಿ ಕೂಡ ನಾವು ಮಾಡಿಸ್ಕೋಬಹುದು ಒಂದು ಐದು ಗ್ರಾಮು ನಲವತ್ತೊಂದು ಮಿಲಿ ಅಷ್ಟೇ ಇರುವಂತದ್ದು ಈ ಒಂದು ಬ್ಯಾಂಗಲ್ ಅಲ್ಲಿ ಇದಕ್ಕೆ ನಮಗೆ ಎಲ್ಲಾ ಕಲರ್ ಅಲ್ಲಿ ಕೂಡ ನಾವು ಅಡ್ಜಸ್ಟ್ ಮಾಡಿ ಕೂಡ ಇದನ್ನ ಹಾಕೋಬಹುದು ಹಾಗೆ ಇದು ಕೂಡ ನಮಗೆ ಮೈಸೂರಲ್ಲಿರುವಂತಹ ಎಂ ಬಿ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೇನೆ ಇಲ್ಲಿ ಕಾಣ್ತಿರುವಂತ ಈ ಒಂದು ಕಿವಿ ಓಲೆನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತದ್ದು ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂತಹ ನಾವು ಇಲ್ಲಿ ನೋಡಬಹುದು ಇದರಲ್ಲಿ ಇರುವಂತಹ ಒಂದು ಗೋಲ್ಡ್ ಬಂದ್ಬಿಟ್ಟು ನಮಗೆ ಒಂದು ಗ್ರಾಮು ಆರ್ನೂರ ಐವತ್ತು ಮಿಲಿ ಅಷ್ಟೇ ಇರುವಂತದ್ದು ಆದ್ರೆ ವೇರ್ ಮಾಡಿದಾಗ ಒಂದು ಮೂರು ಗ್ರಾಮ್ ಎಲ್ಲ ಇರಬಹುದೇನೋ ಅಂತಾನೆ ಅನ್ಸುತ್ತೆ ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀರಿ ಹಾಗೆಯೇ ಫ್ರೆಂಡ್ಸ್ ನೀವು ಮಂಗಳೂರಿನಲ್ಲಿ ಇರುವಂಥ ಈ ಒಂದು ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ಗೆ ನೀವು ಡೈರೆಕ್ಟಾಗಿ ಹೋಗಿ ತಗೊಳ್ತೀರಾ ಅಂತಂದರೆ ನಿಮಗೆ ಅಲ್ಲಿ ಇನ್ನೂ ಹೆಚ್ಚಿನ ಒಂದು ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಿಕ್ಕುತ್ತೆ ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ಅಲ್ಲಿ ಗೋಲ್ಡನ್ನು ಮಾಡಿಸ್ಕೊಡ್ತಾರೆ ತುಂಬ ಲೈಟ್ ನಲ್ಲಿ ನಾವು ಮಾಡಿಸ್ಕೋಬೋದು ಹಾಗಾಗಿ ನೀವು ನಿಯರ್ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ಳಿ ಹಾಗೆ ನಿಮಗೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ಅಲ್ಲಿ ಸಿಕ್ಕತ್ತೆ ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಮೂರು ಗ್ರಾಮು ಆರ್ನೂರ ಮೂವತ್ತು ಮಿಲಿ ಅಷ್ಟೇ ಇರುವಂತದ್ದು ಇದರಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡಬಹುದು ಒಂದು ಬಟರ್ಫ್ಲೈ ರೀತಿಯಲ್ಲಿ ಕೂಡ ಕಾಣ್ತಾ ಇರುವಂತದ್ದು ವೈಟ್ ಸ್ಟೋನ್ ಅನ್ನಲ್ಲಿ ಹಾಗೆ ತುಂಬಾ ಸಿಂಪಲ್ ಆಗಿ ಬಂದಿರುವಂತಹ ಒಂದು ಬ್ಯಾಂಗಲ್ ನಮಗೆ ಇದು ಡ್ರೆಸ್ ಗೆ ಸಾರಿಗೆ ಎಲ್ಲಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಎರಡೆಳೆಯಲ್ಲಿ ನಮಗೆ ಬಂದಿರುವಂತದ್ದು ಲಾಂಗ್ ಹಾರ ಬಂದಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ನಮಗೆ ಒಂದು ಗೋಲ್ಡ್ ವ್ಯಾಕ್ಸ್ ಪೀಡ್ಸ್ ಗಳನ್ನ ಕೊಟ್ಟಿರುವಂತದ್ದು ಒಂದು ಮುತ್ತಿನ ಮಣಿ ಯಾವ ಒಂದು ಸೈಜಲ್ಲಿ ಇದೆ ಅದೇ ಒಂದು ಸೈಜ್ ಅಲ್ಲಿ ನಮಗೆ ಗೋಲ್ಡ್ ವ್ಯಾಕ್ಸ್ ಪೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಹಾರದ ಒಂದು ಸೈಡ್ ಅಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಅನ್ನ ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ಕೂಡ ಗ್ರ್ಯಾಂಡ್ ಆಗಿ ಕೂಡ ಕೊಟ್ಟಿದ್ದಾರೆ ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮು ಆರ್ನೂರ ಎಪ್ಪತ್ತು ಮಿಲಿ ಅಷ್ಟೇ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ನ ನೀವು ನೋಡಬಹುದು ಒಂದು ಚಾಂದ್ಬಾಲಿ ಡಿಸೈನ್ ಅಲ್ಲಿ ಬಂದಿರುವಂತದ್ದು ನಮಗೆ ನೋಡುವಾಗ ಒಂದು ಐದರಿಂದ ಆರು ಗ್ರಾಮ್ ಆರು ಆರೂವರೆ ಗ್ರಾಮ್ ಅಂತೂ ಖಂಡಿತವಾಗಿಯೂ ಇದೆ ಅನಿಸುತ್ತೆ ಅಲ್ವಾ ನೋಡುವಾಗ ಇದರಲ್ಲಿ ಗೋಲ್ಡ್ ನಮಗೆ ಕೇವಲ ನಾಲ್ಕು ಗ್ರಾಮ್ ಏಳ್ನೂರ ಮೂವತ್ತು ಮಿಲಿ ಅಷ್ಟೇ ಇರುವಂತದ್ದು ಹಾಗೆ ನಮಗೆ ಮನೆ ಮೇಲೆ ನೋಡಬಹುದು ಒಂದು ಫ್ಲವರ್ ಡಿಸೈನ್ ಅನ್ನ ಕೂಡ ಕೊಟ್ಬಿಟ್ಟು ಅದರಲ್ಲಿ ಮೆರೂನ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ನಮಗೆ ಕುಚ್ಚನ್ನಾಗಿ ಕೂಡ ಗ್ರೀನ್ ಕಲರ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಆ ಒಂದು ಗೆ ಕೂಡ ನಮಗೆ ಗೋಲ್ಡ್ ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿದ್ದಾರೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಕಿವಿ ಓಲೆನ ನೀವು ನೋಡ್ತಾ ಇರಬಹುದು ಒಂದು ಕಿವಿ ತುಂಬಾ ರೀತಿಯಾಗಿ ಕಾಣುವಂತಹ ಕಿವಿ ಓಲೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮ್ ಅಷ್ಟೇ ಇರುವಂತದ್ದು ನೋಡಬಹುದು ಒಂದು ಫ್ಲವರ್ ಡಿಸೈನ್ ಬಂದಿರುವಂತದ್ದು ಸುತ್ತಲೂ ಮಧ್ಯದಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಚಾಮುಂಡೇಶ್ವರಿ ಜ್ಯೂಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದ್ರು ಇಷ್ಟ ಆಗಿದ್ರೆ ಈ ಒಂದು ಡಿಸೈನ್ ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪಿಂಗ್ ಇರುತ್ತೆ ಇಲ್ಲ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೊಳ್ತೀರಾ ಅಂತಂದ್ರೆ ಹಾಗೂ ಕೂಡ ಮಾಡ್ಬೋದು ಹಾಗೇನೆ ಫ್ರೆಂಡ್ಸ್ ನಿಮಗೆ ಏನಾದರೂ ಡೈಲಿ ಯೂಸ್ಗೆ ನ ನೀವು ಹುಡುಕ್ತಾ ಇದ್ರೆ ನಾವು ಡೈಲಿ ಯೂಸ್ಗೆ ನಮಗೆ ಬೇಕಾಗುವಂತ ಒಂದು ಇಯರಿಂಗ್ಸ್ ಬೇಕು ಒಂದು ಡಿಸೈನ್ ಅಲ್ಲಿ ಮಾಡಿಸೋದು ಎಷ್ಟಾಗುತ್ತೆ ಅನ್ನುವಂಥದ್ದನ್ನ ನೀವು ಕೇಳುವಂಥದಾದ್ರೆ ಇಲ್ಲಿ ನೋಡಬಹುದು ಇವೆಲ್ಲವೂ ಕೂಡ ಒಂದು ಗ್ರಾಮು ಐದು ಮಿಲಿಯಿಂದ ಒಂದು ಗ್ರಾಮು ಎಂಟು ಮಿಲಿಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು ವೈಟ್ ಸ್ಟೋನ್ ಪಿಂಕ್ ಸ್ಟೋನ್ ಗ್ರೀನ್ ಸ್ಟೋನ್ ಬ್ಲೂ ಸ್ಟೋನ್ ಹಾಗೆ ನೋಡ್ಬೋದು ಒಂದು ಮೆರೂನ್ ಸ್ಟೋನ್ ಎಲ್ಲಾ ರೀತಿಯ ಸ್ಟೋನ್ಗಳಲ್ಲಿ ಕೂಡ ನಿಮಗೆ ಹಾಗೆ ಡಿಸೈನ್ ಅಲ್ಲಿ ಕೂಡ ನಮಗೆ ಇದು ಬೇರೆ ಬೇರೆ ಡಿಸೈನ್ಗಳಲ್ಲಿ ಕೂಡ ಇರುವಂತ ನಾವು ಇಲ್ಲಿ ನೋಡ್ತಾ ಇರಬಹುದು ಇವೆಲ್ಲವೂ ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬಾನೇ ಒಂದು ಚೆನ್ನಾಗಿರುತ್ತೆ ಹಾಗೇನೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರಣ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ಐದು ಎಳೆಯಲ್ಲಿ ಮುತ್ತಿನ ಮಣಿಗಳು ಬಂದಿರುವಂತದ್ದು ಹಾಗೆ ಈ ಒಂದು ಮುತ್ತಿನ ಮಣಿಯ ಒಂದು ಅದೇ ಒಂದು ಸೈಜ್ ಅಲ್ಲಿ ಕೂಡ ನಮಗೆ ಗೋಲ್ಡ್ ಮಣಿಗಳನ್ನ ಕೂಡ ನಮಗೆ ಅಲ್ಲಲ್ಲಿ ದೂರ ದೂರದಲ್ಲಿ ನಾವು ನೋಡ್ತಾ ಇರಬಹುದು ಹಾಗೆ ನಮಗೆ ಒಂದು ಸೈಡ್ ಅಲ್ಲಿ ಈ ಒಂದು ಹಾರದ ಒಂದು ಸೈಡ್ ಅಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಗೋಲ್ಡ್ ಪೆಂಡೆಂಟ್ ಅನ್ನ ಕೊಟ್ಟಿರುವಂತದ್ದು ಅದರ ಮಧ್ಯದಲ್ಲಿ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಪಿಂಕ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ನಾವು ಇಲ್ಲಿ ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ನಾನೂರ ಅರವತ್ತು ಮಿಲಿ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬಳೆಯನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಲೇಡೀಸ್ಗೆ ಜೆಂಟ್ಸ್ ಗೆ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೇನೆ ಸ್ಯಾರಿಗೆ ಡ್ರೆಸ್ಗೆ ಯಾವುದೇ ಒಂದು ಡ್ರೆಸ್ ಈಗಾದ್ರೂ ಕೂಡ ಈ ರೀತಿಯಾದ ಒಂದು ಬಳೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬಹುದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ಕೂಡ ನಮಗೆ ತುಂಬಾ ಕಡಿಮೆ ಇದೆ ನಾಲ್ಕು ಗ್ರಾಮು ನಾನೂರ ಮಿಲಿ ಅಷ್ಟೇ ಇರುವಂತದ್ದು ಇದರಲ್ಲಿ ಯಾವುದೇ ಒಂದು ಹರಳಾಗ್ಲಿ ಮಣಿಗಳಾಗ್ಲಿ ಏನೂ ಇಲ್ಲ ನಿಜವಾಗ್ಲೂ ಇದು ವೇಸ್ಟ್ ಅಂತ ಅನಿಸೋದೇ ಇಲ್ಲ ಈ ರೀತಿಯಾದ ಒಂದು ಬಳೆ ಯಾವತ್ತಿಗೂ ಕೂಡ ಇದು ಯೂಸ್ ಆಗುವಂತಹ ಬಳೆ ಅದೇ ರೀತಿಯಾಗಿ ನೋಡಬಹುದು ಫ್ರೆಂಡ್ಸ್ ಇಲ್ಲಿ ನಮಗೆ ಇಲ್ಲಿ ಕಾಣ್ತಿರುವಂತಹ ಒಂದು ನ ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಅನ್ನ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಮೂರು ಗ್ರಾಮು ಎಂಟ್ನೂರು ಮಿಲಿ ಅಷ್ಟೇ ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ನಾನು ತೋರಿಸುವಂತಹ ಎಲ್ಲ ಒಂದು ಡಿಸೈನ್ ಗಳಿಗೂ ಕೂಡ ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಆ ಒಂದು ನಂಬರ್ ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೌಕಾರ್ ನೆಕ್ಲೆಸ್ ನ ನೀವು ನೋಡಬಹುದು ಇದರಲ್ಲಿ ನಮಗೆ ಒಂದು ಗ್ರಾಮು ಒಂಬೈನೂರ ನಲವತ್ತು ಮಿಲಿ ಅಷ್ಟೇ ಇರುವಂತದ್ದು ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಒಂದು ವೈಟ್ ಕಲರ್ ಬೀಡ್ಸ್ ಅನ್ನ ತುಂಬಾ ಎಳೆ ಎಳೆಗೆ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೆ ಅದರ ಮಧ್ಯದಲ್ಲಿ ಕೂಡ ರೂಬಿ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ಈ ಒಂದು ಪೆಂಡಿಂಟ್ ಅಲ್ಲಿ ನಮಗೆ ನೋಡಬಹುದು ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಒಂದು ರಿಂಗ್ ರೀತಿಯಲ್ಲಿ ನಮಗೆ ವೈಟ್ ಸ್ಟೋನ್ ಅನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಮೆರೂನ್ ಕಲರ್ ರೂಬಿ ಮಣಿಯನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ನ ಕೂಡ ನೀವು ನೋಡಬಹುದು ಇದರಲ್ಲಿ ಕೂಡ ನಮಗೆ ಒಂದು ಮೂರು ಗ್ರಾಮು ಎಂಟುನೂರ ಇಪ್ಪತ್ತು ಮಿಲಿ ಅಷ್ಟೇ ಇರುವಂತದ್ದು ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತ ಗೋಲ್ಡ್ ಗೋಡ್ ಮಾಲ್ಲಿ ಸಿಗ್ತಾ ಇರುವಂತದ್ದು ಫ್ರೆಂಡ್ಸ್ ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ ಅಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆದ್ರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ ನ ಕೊಟ್ಟಿದ್ದೀನಿ ಆ ಒಂದು ನಂಬರ್ ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೌಕರ್ ನ ಒಂದು ವಿಶೇಷ ಏನು ಅಂತಂದ್ರೆ ಇದು ನಮಗೆ ಹುಕ್ಕಿರುವಂತಹ ಒಂದು ಪೆಂಡೆಂಟ್ ಬಂದಿರುವಂಥದ್ದು ಇದರಲ್ಲಿ ನಮಗೆ ಈ ರೀತಿಯಾದ ಒಂದು ನ ನೀವು ಇಟ್ಕೊಂಡು ಎಲ್ಲಾ ರೀತಿಯ ಒಂದು ಬೀಡ್ಸ್ಗಳಿಗೂ ಕೂಡ ನೀವು ಒಂದು ಕ್ರಿಸ್ಟಲ್ ಬೀಡ್ಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಬೀಡ್ಸ್ಗಳಿಗೂ ಕೂಡ ಈ ರೀತಿಯಾದ ಒಂದು ನ ಇಟ್ಕೊಂಡು ನೀವು ಒಂದು ಚೌಕರ್ ನ ನೀವು ಎಲ್ಲ ಕಲರ್ ಅಲ್ಲಿ ಕೂಡ ಹಾಕೋಬಹುದು ನೋಡ್ಬೋದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮು ಐನೂರು ಮಿಲಿಯಷ್ಟು ಇರುವಂಥದ್ದು ಈ ರೀತಿಯಾದ ಒಂದು ಪೆಂಡೆಂಟ್ ನೀವು ಮಾಡಿಸಿ ಇಟ್ಕೊಂಡ್ರಿ ಅಂತಂದ್ರೆ ಒಂದು ನಾಲ್ಕು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬಹುದು ಅಂದ್ರೆ ನಮಗೆ ಇದು ಚಿನ್ನದ ಗುಂಡು ಎಲ್ಲ ಸೇರ್ಬಿಟ್ಟು ಈ ಒಂದು ನೆಕ್ಲೆಸ್ ಅಲ್ಲಿ ನಾಲ್ಕು ಗ್ರಾಮು ಐನೂರು ಮಿಲಿ ಬರ್ತಾ ಇರುವಂತದ್ದು ಅಂದ್ರೆ ಈ ಒಂದು ಪೆಂಡೆಂಟ್ ನೀವು ಮಾಡಿಸ್ಕೊಳ್ತೀರಾ ಅಂತಂದ್ರೆ ಒಂದು ನಾಲ್ಕು ಗ್ರಾಮಲ್ಲಿ ಮಾಡಿಸ್ಕೊಂಡು ಎಲ್ಲಾ ರೀತಿಯ ಒಂದು ಕಲರ್ ಅಲ್ಲಿ ಕೂಡ ನೀವು ಒಂದು ಕ್ರಿಸ್ಟಲ್ ಬೀಟ್ಸ್ ನ ಇಟ್ಕೊಂಡು ಈ ರೀತಿಯಾದ ಒಂದು ನೆಕ್ಲೆಸ್ನ ನೀವು ಎಲ್ಲ ಸ್ಯಾರಿಗೂ ಡ್ರೆಸ್ಸಿಗೂ ಮ್ಯಾಚ್ ಆಗುವ ಹಾಗೆ ಕೂಡ ನೀವು ಮಾಡಿಸ್ಕೋಬಹುದು ಇದು ನಮಗೆ ಸಿಗ್ತಾ ಇರುವಂತದ್ದು ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಹಾಗೆ ಶಾಪಿನ ನಂಬರ್ನ ಕೂಡ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೇನೆ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹವಳದ ಹಾರನ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಮೂರೆಳೆಯಲ್ಲಿ ಎಳೆಯಲ್ಲಿ ಬಂದಿರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ ಅಲ್ವಾ ನೋಡ್ಲಿಕ್ಕೆ ಇದರಲ್ಲಿ ತುಂಬಾ ಗೋಲ್ಡ್ ಇದೇನು ಅಂತಾನೆ ಅನಿಸ್ತಿದೆ ಆದ್ರೆ ಇದರಲ್ಲಿ ಇರುವಂತ ಗೋಲ್ಡ್ ನಮಗೆ ಎರಡು ಗ್ರಾಮು ಒಂಬೈನೂರ ಐವತ್ತು ಮಿಲಿ ಅಷ್ಟೇ ಅಂದ್ರೆ ಮೂರು ಗ್ರಾಮ್ ಕೂಡ ಇಲ್ಲ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೇನೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು ಫ್ರೆಂಡ್ಸ್ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ ಅಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಕೂಡ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನನ್ನ ಚಾನಲ್ನ ನೋಡ್ತಾ ಇದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್